ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ರಾಜ್ಯ ರೈಲ್ವೆ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕುತುಬುದ್ದೀನ್ ಕಾಜಿ ಅವರ ಸೊಸೆಯಾದ ಸಾಲಿಹಾ ತೌಶೀಫ್ ಅಹಮದ್ ಕಾಜಿ ಅವರು ಬಳ್ಳಾರಿಯ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾನಿಲಯದ ನಿರ್ವಹಣಾ ಶಾಸ್ತ್ರ ಅಧ್ಯಯನದ ವಿಭಾಗದ ಡಾಕ್ಟರ್ ಜಿಪಿ ದಿನೇಶ್ ಅವರ ಮಾರ್ಗದರ್ಶನದಲ್ಲಿ "Tapping the spending power of young connected urban mass with reference to Kalyana Karnataka region" ಎಂಬ ವಿಷಯದ ಮೇಲೆ ಮಂಡಿಸಿರುವ ಮಹಾಪ್ರಬಂಧಕ್ಕೆ ಬಳ್ಳಾರಿಯ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾಲಯವು ಪಿಎಚ್ಡಿ ಪದವಿಯನ್ನ ನೀಡಿದೆ. ಜುಲೈ ನಾಲ್ಕರಂದು ನಡೆದ ಬಳ್ಳಾರಿಯ ಶ್ರೀ ಕೃಷ್ಣದೇವರಾಯ ವಿಶ್ವವಿದ್ಯಾನಿಲಯದ ಘಟಿಕೋತ್ಸವದಲ್ಲಿ ಸಾಲಿಹಾ ತೌಸಿಫ್ ಅಹಮದ್ ಕಾಜಿ ಅವರಿಗೆ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಿದರು. ಪಿಎಚ್ಡಿ ಪದವಿ ಪಡೆದ ಸಾಲಿಹಾ ತೌಸಿಫ್ ಅಹಮದ್ ಕಾಜಿ ಅವರಿಗೆ ರಾಜ್ಯ ರೈಲ್ವೆ ಹೋರಾಟ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಬಂಧು ಬಳಗದವರು ಇವರ ಸಾಧನೆಗೆ ಅಭಿನಂದಿಸಿದ್ದಾರೆ. ಪೂಜ್ಯ ಚಿರಂತಿ ಮಠದ ಪ್ರಭು ಸ್ವಾಮೀಜಿಗಳು, ಬಸವೇಶ್ವರ ಬ್ಯಾಂಕಿನ ಅಧ್ಯಕ್ಷರು ಪ್ರಕಾಶ್ ತಪ್ಪಶೆಟ್ಟಿ, ಶ್ರೀನಿವಾಸ್ ಬಳ್ಳಾರಿ, ಅಂಜುಮನ್ ಬಾಗಲಕೋಟೆ ಅಧ್ಯಕ್ಷ ಅಯುಬ ಪುಣೇಕರ್ ಅಭಿನಂದಿಸಿದ್ದಾರೆ. ವಿವ ನ್ಯೂಸ್ ಕನ್ನಡ.